ವಾಯ್ಸು ನಿಮ್ಮ ಹತ್ರ ಇದೆ, ಬನ್ನಿ ಬನ್ನಿ, ನೀವು ಬನ್ನಿ, ನೀವು ಬಂದ್ಬಿಡಿ. ಸ್ನೇಹಿತರೆ ನಮಸ್ಕಾರ. ಮೊದಲಿಗೆ ಎಲ್ರಿಗೂ ನೀವು ಬನ್ನಿ, ಈ ಕಡೆ ಬನ್ನಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದನ್ನ ಸುಗ್ಗಿ ಹಬ್ಬ ಅಂತ ಕರಿತೀವಿ. ಅಂದ್ರೆ ಈ ಸಮಯದಲ್ಲಿ ಏನು ಎಲ್ಲರೂ ರೈತರು ತಮ್ಮ ಬೆಳೆಗಳನ್ನ ಫಲ ತಗೊಳ್ಳುವಂತ ಸಮಯ. ಹಾಗಾಗಿ ಫಲ ತಗೊಂಡು ಒಂದಿಷ್ಟು ಅದನ್ನ ಸೆಲೆಬ್ರೇಟ್ ಮಾಡುವಂಥದ್ದು, ಮತ್ತೆ ಹೊಸ ವರ್ಷದ ಆಗಮನ. ಅದಾದ್ಮೇಲೆ ಅದೇ ಸೈಂಟಿಫಿಕಲಿ ಹೇಳ್ಬೇಕಂದ್ರೆ ಸೂರ್ಯ ತನ್ನ ಪದವನ್ನ ಬದಲಾಯಿಸುವಂತ ಒಂದು ಇದು ಸಂದರ್ಭವನ್ನ ಒಟ್ಟಾರೆಯಾಗಿ ಭೌಗೋಳಿಕವಾಗಿ ಮತ್ತೆ ವೈಜ್ಞಾನಿಕವಾಗಿ ಎಲ್ಲ ಸೇರಿ ದಿನವನ್ನ ಸಂಕ್ರಾಂತಿ ಹಬ್ಬವನ್ನ ಆಚರಿಸ್ತಾ ಇದ್ದೀವಿ. ಪ್ರತಿ ಬಾರಿ 14ನೇ ತಾರೀಕು ಇರ್ತಾ ಇತ್ತು, ಈ ಬಾರಿ 15ನೇ ತಾರೀಕು ಸಂಕ್ರಾಂತಿ ಹಬ್ಬ ಬಂದಿದೆ. ಅಲ್ಲ ಅಂದ್ರೆ ಈ ಸಲ ಅಂತಂದ್ರೆ ಈಗ 15ನೇ. ಅಲ್ಲ ಓಕೆ, ಅದು ನಾಳೆ ಇದೆ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಂಗಾಗಿ ಇವತ್ತು ನಾವು ಇಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರ ಮತ್ತು ಒಟ್ಟಾರೆ ಬೆಂಗಳೂರು ಉತ್ತರದಿಂದ ಸುಮ್ಮನೆ ಸಣ್ಣದಾಗಿ ನಮ್ಗೆ ಇವತ್ತೆಲ್ಲರೂ, ಯಾಕೆಂದ್ರೆ ಅವ್ರವ್ರ ಹಬ್ಬದಲ್ಲಿ ಅಂದ್ರೆ ಮನೆಯಲ್ಲೇ ಹಬ್ಬಗಳನ್ನು ಮಾಡ್ಕೋತಾ ಇರ್ತಾರೆ. ಅದ್ರ ಆಚೆಗೆ ನಾವು ಒಂದಿಷ್ಟು ಪಬ್ಲಿಕ್ ಜೊತೆ ಅಂದ್ರೆ ಸಾರ್ವಜನಿಕರ ಜೊತೆ ಮೆರಿಬೇಕು, ಸಾರ್ವಜನಿಕರನ್ನ ಹೋರಾಟಗಳಲ್ಲಿ ಮತ್ತೆ ಬೇರೆ ಬೇರೆ ಇದರಲ್ಲಿ ಒಳಗೊಳ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ಹಬ್ಬವನ್ನ ಸಾರ್ವತ್ರಿಕವಾಗಿ ಆಚರಿಸೋಣ, ಒಂದಿಷ್ಟು ನಾವು ಎಳ್ಳು ಬೆಲ್ಲ ಹಂಚೋದ್ರ ಮೂಲಕ ಒಂದಿಷ್ಟು ಹಬ್ಬವನ್ನ ಆಚರಿಸೋಣ ಅಂತ ಅಂದ್ಬಿಟ್ಟು ಸಣ್ಣದಾಗಿ ಒಂದು 2-3 ಗಂಟೆಗಳ ಮುಂಚೆ ನಾವು ಅದನ್ನ ಪ್ಲಾನ್ ಮಾಡಿ ಯೋಜನೆ ಹಾಕೊಂಡು ಸುಮ್ಮನೆ ಬಂದ್ವಿ ನಾವು. ಯಾಕಂದ್ರೆ ಪ್ರತಿ ಬಾರಿ ನಾವೆಲ್ಲ ಕುಟುಂಬದ ಜೊತೆ ಆಚರಿಸ್ತಾನೆ ಇರ್ತೀವಿ. ಈ ಸತಿ ಒಂದಿಷ್ಟು ಸಾರ್ವಜನಿಕರನ್ನ, ಇವಾಗ ಬೀದಿ ವ್ಯಾಪಾರಿಗಳು ಬೇರೆ ಬೇರೆಯವ್ರನ್ನ ಒಳಗೊಳ್ಳೋಣ ಅನ್ನೋ ಒಂದು ಇದರಲ್ಲಿ ನಾವು ಈ ಹಬ್ಬವನ್ನ ಒಂದಿಷ್ಟು ಎಳ್ಳು ಇದನ್ನ ಹಂಚೋದ್ರ ಮೂಲಕ, ನಮ್ಮ ಖುಷಿಗಳನ್ನ ಎಳ್ಳು ಬೆಲ್ಲ ಹಂಚೋದ್ರ ಮೂಲಕ ಖುಷಿಯನ್ನ ನಮ್ಮ ಹಬ್ಬದ ಇದನ್ನ ಹಂಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ರು ನಾವೊಂದಿಷ್ಟು ಪ್ಲಾನ್ ಮಾಡ್ಕೊಂಡು ಬಂದಿದೀವಿ. ಬನ್ನಿ, ಮತ್ತೆ ನಿಮ್ಗೂನು ಈ ಎಳ್ಳು ಬೆಲ್ಲ ಸವಿತ ಹಬ್ಬವನ್ನ ಚೆನ್ನಾಗಿ ಆಚರಿಸಿ ಮನೆಯಲ್ಲಿ ಮಕ್ಕಳ ಜೊತೆ ಹಾಗೆ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಹೇಳ್ತಾ ಈಗ ನಮ್ಮ ಆಶಾ ಕಾಳಪ್ಪ ಅವರಿದ್ದಾರೆ ನಮ್ಮ ಜೊತೆ. ಅವರು ಅಂದ್ರೆ ಇದು ಹೆಣ್ಮಕ್ಳ ಹಬ್ಬ ಆದ ಕಾರಣಕ್ಕೆ ಅವರು ಇದನ್ನ ಹಂಚ್ತಾರೆ.
ಸರ್, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮ್ಗೆ. ನೋಡಿ, ಶುಭಾಶಯಗಳನ್ನ ಒಳ್ಳೇದಾಗ್ಲಿ ನಿಮ್ಗೆ. ಇದು ಒಂಥರ ಬೇರೆ ಇದು
ಸರ್, ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸರ್.
ಪಾಶ್ಚಿಮಾತ್ಯ ದೇಶಗಳ ವರ್ಷ ಈಗ ಆರಂಭ ಆಗಿದೆ. ಹೊಸ ವರ್ಷದಿಂದ ಹೊಸ ವರ್ಷ ಕಾಲಿಟ್ಟಿದೀವಿ ಒಂದು ವರ್ಷದಿಂದ.
ಸರ್, ಇಲ್ಲೇನೆ ಇವಾಗ ಯಲಹಂಕದಲ್ಲಿ.
ನಿಮ್ಗೆಲ್ಲ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಶುಭ ಸಂಕ್ರಾಂತಿ. ಹಾಗೆ ಬನ್ನಿ, ಅಲ್ಲಿ ಗ್ರಾಹಕರು ಹೋಟ್ಲ್ ಇದೆ, ಗ್ರಾಹಕರು ಕೂಡ ಇದ್ದಾರೆ ಅವರು. ಸರ್ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್ ನಿಮ್ಗೆ. Thank you, thank you. ಇದು KRS ಪಕ್ಷ, KRS ಪಕ್ಷದ ವತಿಯಿಂದ
ಆಲ್ರೆಡಿ ಮೆಂಬರ್ಶಿಪ್
ಇದೆಯಾ ಅಲ್ಲ ನೋಡಿ ನೋಡೋಣ. Okay, thank you, thank you, thank you. ಒಳ್ಳೇದಾಗ್ಲಿ ನಿಮ್ಗೆ. ನಮಸ್ಕಾರ. KRS ಪಕ್ಷದ ಸಾರಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮ್ಗೆ. ಸುಗ್ಗಿ ಹಬ್ಬದ KRS ಪಕ್ಷದ ಕಡೆಯಿಂದ ಎಲ್ಲರಿಗೂ ಒಂದಿಷ್ಟು ಇದನ್ನ ಕೊಡ್ತಾ ಇದೀವಿ, ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಇದೀವಿ. ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ಚೆನ್ನಾಗಾಗ್ಲಿ ವ್ಯಾಪಾರಗಳನ್ನು. ಇದು ಅಂದ್ರೆ ಎಲ್ರು ಒಂದಿಷ್ಟು ಎಳ್ಳು ಬೆಲ್ಲ ತಿನ್ನೋದು ಗೊತ್ತು, ಅಂದ್ರೆ ಇಲ್ಲಿ ತನಕ ಬೆಳೆಗಳನ್ನ ಮಾಡಿ ಬೆಳೆಗಳನ್ನ ಫಸಲನ್ನ ತಗೊಂಡ್ಬಂದು ಒಂದಿಷ್ಟು ಖುಷಿ ಪಡುವಂತ ಸಮಯ ಸುಗ್ಗಿ ಕಾಲ ಅಂತ ಬರೀ. ಅವರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ನಮ್ಮ ಪಕ್ಷದ ಆಶಯಗಳನ್ನು ತಿಳಿಸ್ತಾ, ನಮ್ಮ ಪಕ್ಷದ ಮೆಂಬರ್ಶಿಪ್ ತಗೊಳ್ಳೋದಕ್ಕೆ, ಅವ್ರನ್ನ ಪಕ್ಷಕ್ಕೆ ಒಳಗೊಳ್ಳೋದಕ್ಕೆ ಇದು ಮಾಡೋಣ. ಸರ್ ನಮಸ್ಕಾರ. ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮ್ಗೆ. ದೇವ್ರು ಒಳ್ಳೇದ್ ಮಾಡ್ಲಿ. ಹೊಸ ವರ್ಷ ಕಾಲಿಟ್ಟಿದೀವಿ, ನಿಮ್ಗೆ ಈ ಸುಗ್ಗಿ ಹಬ್ಬ ಇನ್ನೂ ಹೆಚ್ಚು ಸುಗ್ಗಿ ಅಂತ ತಂದ್ಕೊಡ್ಲಿ, ನಿಮ್ಗೆ ಒಳ್ಳೇದ್ ಮಾಡ್ಲಿ.
ತೊಳಿ ಎಲ್ಲ ತೊಳಿ.
ಗೊತ್ತಾ KRS ಪಕ್ಷ ಗೊತ್ತಾ ನಿಮ್ಗೆ?
ಹಾ, ಗೊತ್ತು ಗೊತ್ತು.
ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರದ ವಿರೋಧ ಹೋರಾಟಗಳನ್ನು ಮಾಡ್ತಾ ಇರ್ತೀವಿ. ದಯಮಾಡಿ ಬನ್ನಿ ಆದಷ್ಟು.
ನಾವೇ ಯಲಹಂಕದಲ್ಲಿ ಓಡಾಡ್ತಾ ಇರೋದು.
ಯಲಹಂಕದಲ್ಲಿ ನೀವೆಲ್ಲ ಓಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂದಿಷ್ಟು ದೇಣಿಗೆ ಕೊಡೋದ್ರ ಮೂಲಕ ಮತ್ತೆ ಬೇರೆ ಬೇರೆ ಭ್ರಷ್ಟಾಚಾರಗಳಿಂದ ತಿಳಿಸೋದ್ರ ಮೂಲಕ ಒಂದಿಷ್ಟು ಸಮಾಜದಲ್ಲಿ ಒಂದ್ ಸ್ವಲ್ಪ ತೊಡಗೊಳ್ಳಿ ನೀವು. ಒಳ್ಳೇದಾಗ್ಲಿ ನಿಮ್ಗೆ. ಮೇಡಮ್ ಕೊಡಿ ನೀವು.
ಕೊಡ್ತಾವ್ರೆ ಕೊಡ್ತಾವ್ರೆ.
ಇನ್ನ ಮುಂದಕ್ಕೆ ಹೋಗ್ಲಿ ಅಂತ ಪಬ್ಲಿಕ್ ಜಾಸ್ತಿ ಇರೋ ಕಡೆ.
ನಡಿ ನಡಿ ನಡಿ, ಸ್ವಲ್ಪ ಇಲ್ಲ ನಿಲ್ರಿ.
ಕಾಂಶಿರಾಮ್ನವರ ಕಾಂಶಿರಾಮ್ನವರ ದಾಸಹಳ್ಳಿ ಸೇರ್ತಾರೆ, ಬೇಡ ನಮ್ಗೆ ಇಟ್ಟೋಗಲ್ಲ, ಬಾಬು ಆಗ್ಬಿಡ್ತದೆ ನಮ್ಗೆ.
ಅಲ್ಲ ಇದು
ಯಲಹಂಕಕ್ಕೆ ಸೇರ್ಕೊಂಡು ಈ ಕಡೆಗೆ.
ಆ ಕಡೆ ಬನ್ನಿ.
ಅಯ್ಯ
ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ.
ಅಣ್ಣಯ್ಯ ನಮಸ್ಕಾರ ಎಲ್ರಿಗೂ. ಸಂಕ್ರಾಂತಿ ತೋಳಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನಿ ತೋಳಿ.
भैया
ಗೊತ್ತಾ KRS party?
भैया यही कुछ कम करिए, 200 दे दीजिए
ತೋಳೆಯ
ಕೊಟ್ಟೈತೆ ಕೊಟ್ಟೈತೆ, ಅಲ್ಲಿ ಒಳಗಡೆ ಕೊಡ್ರಿ, ಒಳಗಡೆ ನೋಡಿ.
भैया, 200 का दे दीजिए। हाँ नहीं भैया 200 भैया, दो कुछ तो कम करिए।
कलर चेंज कर।
ಬನ್ನಿ ಅಪ್ಪಾಜಿ.
नहीं वो नहीं।
ಕೊಡ್ರಿ, ಇವ್ರುಗಳು ಕೊಡ್ರಿ.
ಈ ಬಾರಿ
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಾ
ಅಲ್ಲ ಅಥವಾ
ಬಸ್ ಸ್ಟಾಪ್ ಅಲ್ಲಿ ಒಳ್ಳೇದಾಗ್ಲಣ್ಣಯ್ಯ.
ಕೊಡ್ರಿ, ಅವ್ರಿಗೊಂದು ಕೊಡ್ರಿ. ನಮ್ಮವ್ರು KRS ಪಾರ್ಟಿಯಿಂದ.
ಹೊಸದಾಗಿ ಬನ್ನಿ, KRS ಪಕ್ಷಕ್ಕೆ ಬನ್ನಿ. ಒಳ್ಳೆ ಹಬ್ಬ, ಒಳ್ಳೆ ಹೊಸ ವರ್ಷ ಬಂದ್ರೆ ಹೊಸ ಪಕ್ಷ ಮತ್ತೆ ಹೊಸ ಹೊಸ ವಿಷಯಗಳು, ಒಳ್ಳೆ ವಿಷಯಗಳು ಸಪೋರ್ಟ್ ಮಾಡ ಇನ್ಮೇಲೆ. ಹಾ, ಒಳ್ಳೇದಾಗ್ಲಿ, ಬನ್ನಿ KRS ಪಕ್ಷಕ್ಕೆ ಸಪೋರ್ಟ್ ಮಾಡಿ. ನಾನಿವತ್ತು
ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದಷ್ಟು ಜನ ಇದ್ದಾರೆ, ಹೆಣ್ಮಕ್ಳು ಕೊಡಿ.
ಬನ್ನಿ, ಬೇಗ ಬನ್ನಿ.
ಕೊಡಿ ಸರ್,
ಇದೆಯಾ ನೀವು? ಕೊಡಿ, ನೀವೇ ಕೊಡಿ.
ಕೊಡಿ ಕೊಡಿ ಸರ್ ನೀವು.
ಅಣ್ಣ ನಮಸ್ಕಾರ. KRS ಇದು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. KRS ಪಕ್ಷದ ವತಿಯಿಂದ. ಗೊತ್ತಾ KRS party ಗೊತ್ತಾ ಅಮ್ಮ?
ಆಯ್ತು.
ನೋಡಿ ಯೂಟ್ಯೂಬ್ ಅಲ್ಲಿ ನೋಡಿ. ಕೊಡಿ, ಇನ್ನೊಂದ್ ಸ್ವಲ್ಪ ಕೊಡಿ ಇಲ್ಲಿ ಸರ್, ಕೊಡಿ.
ಹಲೋ ಹಲೋ, ಹಾಂ ಅಣ್ಣ ಅಣ್ಣ ಹೇಳಿ. ಹಾಂ ಹಾಂ
ಆಯ್ತು,
ಹಾಂ ಹಾಂ ಮಾಡ್ತಾ ನೀವಲ್ಲ. ಹಾಂ, ಲೈವ್ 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 ನೋಡು ಯಲಹಂಕ ಬೇಗ. ಹಾಂ,
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹ್ಞೂ, ಓಕೆ ಓಕೆ.
ಹೋಗೋಣ.
ಅದು ಓಪನ್ ಆಯ್ತು.
ಮತ್ತೆ ಇದು ನೀವಲ್ಲ ನಿಮ್ಮ ಮೇಲೆ ಹೋಗಿದ್ದು
ಮೇಲ್ಗಡೆ ಹೋಗೋಣ, ಮೇಲ್ಗಡೆಗೆ ಹೋಗ್ಬರ್ರಿ.
ಹಾಂ.
ಸರಿ
ಬರೀ ಎಳ್ಳೆ ಸಿಗ್ತವೆ ಜಾಸ್ತಿ, ಎಲ್ಲ ಮಿಕ್ಸ್ ಆಗೈತೆ ಬರ್ರಿ.
ಜಾಸ್ತಿ ತಿನ್ಬಿಡ್ತಾರೆ.
ನಮ್ದು.
ಉಡುಪಿ ಗಾರ್ಡನ್ ಹೋಟ್ಲ್ ಕೊಡೋಣ ಬರ್ರಿ, ಜನ ಇರ್ತಾರಲ್ಲಿ. ಉಡುಪಿ ಗಾರ್ಡನ್ ಹೋಟ್ಲ್ ಹೋಗೋಣ.
ಇದು ಇದು
ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಮಸ್ಕಾರ. ರೈತರು ಕೊಡ್ರಿ ಕೊಡ್ರಿ ಕೊಡ್ರಿ, ಸರಿ ಬನ್ನಿ. ಅವರಿಬ್ರಿಗೂ ಕೊಡ್ರಿ, ತಂದೆ ಮಗನಿಗೂ.
ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಕೂಡ.
ನಿಮಗೂ ಕೂಡ ದೇವ್ರು ಒಳ್ಳೇದು ಮಾಡ್ಲಿ.
KRS party
ಇದರಲ್ಲಿ
ಬ್ಯಾನರ್ ಅಲ್ಲೇ ಬಾಕಿ ಐತಲ್ಲ, ಹಿಡ್ಕೊಂಡು ಹೋಗ್ಬೇಕಂತ.
ಅವ್ರ ಹಿಂದಿಯವ್ರಿಗೆ ಏನಂತಾನೆ ಗೊತ್ತಿಲ್ಲ ಅವ್ರಿಗೆ.
ಡೆಲಿವರಿ ಬಾಯ್
ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲ ಉಡುಪಿ ಗಾರ್ಡನ್ ಒಳಗಡೆ ಹೊರಟು ಬಂದ ಬರ್ರಿ.
ಅಲ್ಲ, ಇಲ್ಲಿ ಹೋಗ್ಬಿಟ್ಟು ಬಂದ್ಬಿಡೋಣ.
ಹಾಂ ಬನ್ನಿ,
ಮಾಡಿ
ನಿಧಾನಕ್ಕೆ ಇಟ್ಕೊಳ್ರಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇರ್ಲಿ, ತಗೋ ತಿನ್ನು. ಹೌದು, ನಾವು ಕರ್ನಾಟಕದಿಂದ.
ಶುಭಾಶಯಗಳು.
ಮೇಡಮ್ ಯಾವ್ದೋ ಚೆಲ್ತಾ ಇದೆ.
ಹಾಂ.
ಹ್ಮ್.
ಬನ್ನಿ ಬನ್ನಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಬ್ರದರ್. ಸಂಕ್ರಾಂತಿ ಹಬ್ಬದ
ಅಲ್ಲಿ. ಆಯ್ತು ಆಯ್ತು.
ಜಾಸ್ತಿ ಇವರೇ.
ಹ್ಞೂ ಅದು ಕೊಡು.
ನಮಸ್ತೆ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. Garden hotel.
ಮಾಡಿ ನೋಡು.
ಯಾರು ಇವರಾ?
ಬ್ಲ್ಯಾಕ್ ಶರ್ಟ್.
ಸರ್ ನಮಸ್ಕಾರ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮ್ಗೆ. ಬಂತಲ್ಲ KRS ಪಕ್ಷ.
ಹಂಗೆ ಇದಿಲ್ಲ, ಮನೆ ಸಿಗಂದವ್ರಿಗೆಲ್ಲ ಕರ್ಕೊಂಡೇ ಬಂದ್ರೆ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮ್ಗೆ, ದೇವ್ರು ಒಳ್ಳೇದ್ ಮಾಡ್ಲಿ. ಏನಂತ? ನಮಸ್ಕಾರ ಸರ್, ಶುಭಾಶಯಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಕೊಟ್ರ ಒಳಗಡೆ
ಮೇಡಮ್ ನಮಸ್ಕಾರ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು KRS ಪಕ್ಷದ ವತಿಯಿಂದ.
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸರಿ ಸರ್, ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಆರೋಗ್ಯಕ್ಕೆ ಹಾನಿಕರ.
ಸಾಕು ಬರ್ರಿ.
ಹ್ಞೂ, ಹೌದಾ?
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ,
ನಮಸ್ಕಾರ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮ್ಗೆ. KRS.
ಇವ್ರು ಕೊಟ್ರ?
ಹಾಕೊಟ್ಟಿದ್ರು. ಹೊರಗಡೆ ಇರೋರು ತಗೊಂಡಿಲ್ಲ.
ಅಷ್ಟು ಸಾಲಲ್ಲ, ಒಂದು 200 ಪ್ಯಾಕೆಟ್, 1000 ಪ್ಯಾಕೆಟ್ ಮಾಡ್ಬೇಕು.
ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಸಮಸ್ತ ನಾಡಿನ ಜನತೆ. ಸರ್, ರವಿಕೃಷ್ಣ ರೆಡ್ಡಿ ಅವರು ಅಂದ್ಬಿಟ್ಟು. ಹೌದು, ಸಪ್ರೇಟ್ ಪಾರ್ಟಿ ಸರ್. ಸರ್, ಅವರು ಬೆಂಗಳೂರಿನವ್ರು, ಆನೇಕಲ್ ಅವರು. ಹೌದು, ಆನೇಕಲ್ ಅವರು. ನೀವು ಆಲ್ರೆಡಿ ನೋಡಿ.
ಫೇಸ್ಬುಕ್ ಅದು ಅವರಿಂದನೇ ಈಗ ಲಂಚಮುಕ್ತ ಕರ್ನಾಟಕ ವೇದಿಕೆಯಿಂದ ಸ್ಟಾರ್ಟ್ ಮಾಡಿ. ಹೌದು, ಲಂಚ, ಹೌದು, ಲಂಚ ಮೇನ್ ನಮ್ಮ ಕಾನ್ಫಿಡೆನ್ಸ್ ಇದೇ ಇರೋದೇ ಅದೇ ಸರ್, ಲಂಚ ಮುಕ್ತ ಮಾಡಬೇಕು ಅನ್ನೋದೇ. ಸಂವಿಧಾನಾತ್ಮಕವಾಗಿ ಏನು ಒಬ್ಬ ಮನುಷ್ಯ ಬದುಕಲಿಕ್ಕೆ ಸಾಧ್ಯನೋ ಲಂಚ ಮುಕ್ತವಾಗಿ ಒಂದು ಕೆಲಸಗಳನ್ನ ನಾವೇ ಮಾಡ್ಕೊಳ್ಳೋದು ಸ್ವಲ್ಪ ಮಟ್ಟಿಗೆ
ಪೇಜ್ ಫಾಲೋ ಮಾಡಿ. ಅವ್ರು ಇಂಟ್ರೆಸ್ಟ್ ಕೇಳ್ತಾ ಇದಾರೆ, ಬಟ್ ಪೇಜ್ ಫಾಲೋ ಮಾಡಿಸ್ಕೊಡಿ ನೋಡಿ ಯೂಟ್ಯೂಬಲ್ಲೋ ಇಲ್ಲ.
ರೋಡ್ ಸೈಡ್ ಕೊಟ್ಟು ಪಬ್ಲಿಕ್ ಅಲ್ಲಿ ಹಿಂಗ್ ಬನ್ರಿ.
ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ವಿಡಿಯೋ ಮಾಡ್ತಾ ಇರೋದು ಲೈವ್ ಇದು KRS party ಗೊತ್ತಾ? KRS party ದಯಮಾಡಿ ಈಗಲೇ ಹೋಗ್ಬಿಟ್ಟು ನಾವು ಲಂಚ ಮುಕ್ತ ಅಂದ್ರೆ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡ್ಬೇಕು ಅಂತ ಸುಮಾರು ಸಾವಿರಾರು ವಾಲಂಟಿಯರ್ಸ್ ಹೋರಾಟ ಮಾಡ್ತಾ ಇದೀವಿ ಸುಮಾರು 5-6 ವರ್ಷದಿಂದ.
ಇಲ್ಲ, ಇದೇ ಫಸ್ಟ್ ಕೇಳ್ತಾರೆ.
ಹೋಗಿ ದಯಮಾಡಿ ಈಗ ನೋಡಿ.
ಎಲ್ಲಿ ಇದು ಮೂಟೆ
ಗೊತ್ತಿಲ್ಲ ನಮ್ಗೆ. ಇದು KRS ಪಾರ್ಟಿಯಿಂದ ನೀವು ಹೋಗಿ ನೋಡಿ ಯೂಟ್ಯೂಬ್ ಅಥವಾ ಫೇಸ್ಬುಕ್ ಅಲ್ಲಿ KRS party ಅಂತ ಹೊಡೀರಿ.
ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. KRS ಪಾರ್ಟಿಯಿಂದ ಪೇಜ್ನ ಲೈಕ್ ಮಾಡಿ ಸರ್, ದಯವಿಟ್ಟು ಯೂಟ್ಯೂಬಲ್ಲಿ ಫೇಸ್ಬುಕ್
ಅಲ್ಲ ಅಲ್ಲಿರೋರಿಗೆಲ್ಲ ಕೊಟ್ರ?
ಹಾಂ, ಆಯ್ತು ಆಯ್ತು.
ಕೊಟ್ರಿ ಸರ್, ಲೇಡೀಸ್ ಅವರು ರಾಮ
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮಸ್ಕಾರ ಸರ್.
ಶುಗರ್ ಕೇನ್ ಶುಗರ್ ಕೇನ್ ಎಲ್ಲ ಐತೆ, ಅಲ್ಲೆಲ್ಲ ಐತಲ್ಲ ಅಲ್ಲಿ ಮುಂದೆ ರೈಟ್ ಸೈಡ್ ಇದೆ.
ಶುಗರ್ ಕೇಕ್ ಹಾ ಇಲ್ಲಿದೆ, ರೈಟಲ್ಲಿದೆ.
ನನ್ನ ಹತ್ತತ್ತೇ ಇದಾವೆ.
ಅಷ್ಟೇನಾ? ಏಯ್ ಬೈ ಬೈ ಇಲ್ಲಿ.
ನಮಸ್ಕಾರ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮ್ಗೆ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. KRS Party ಆಯ್ತು ಪುಟ್ಟ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲರೂ ಫಾಲೋ ಮಾಡಿ ನಮ್ಮನ್ನ.
ಸಾಲ ಮಾಡಿ ದಯವಿಟ್ಟು. ಈ ದೇಶದ ರಾಜಕೀಯ
ಇದು ಅಲ್ಲೊಂದ್ ಎರಡು ಅಂಗಡಿ ತಗೊಂಬನ್ನಿ ಸಾಕು. ಇವರು ಅದೇ ಇದು ಅದೇ ಅನಾಥಾಶ್ರಮಕ್ಕೆ ಇದು ಮಾಡ್ಕೊಡ್ತಲ್ಲ ಇವರು ಅನ್ಸುತ್ತೆ.
ಅಲ್ಲ.
ಯಾವ್ದೋ ಒಂದು ಅನಾಥಾಶ್ರಮಕ್ಕೆ.
ಅಲ್ಲಲ್ಲಿ.
ಗುಡ್.
ಅಲ್ಲಿ ತರಕಾರಿ ಅಂಗಡಿಗೆ.
ತರಕಾರಿ ಅಂಗಡಿಗೆ ಹೋಗ್ಬರ ಮರಿ.
ಅವ್ರು ಬರ್ಲಿ ಅಲ್ವಾ?
ಸಾಲ ಇಲ್ಲ, ನಾವು ಮಾಡಿದ್ವಿ.
ಆಯ್ತಾ? ಒಳಗಡೆ ಒಳಗಡೆ ಎಲ್ಲ ಆಯ್ತಾ?
ನಾವು ಮಾಡಿದ್ವಿ, ಹತ್ತು ಸಾಲ ಇಲ್ಲ. ಕಮ್ಮಿ ಒಂದು 20 ಕೆಜಿ ಮೇಲೆ ಮಾಡ್ಬೇಕಾಯ್ತು. ಕೊಡ್ಬೇಕು ಅಂದ್ರೆ. ಮಲ್ಲಿಕಾರ್ಜುನ ಕುಯ್ತಾ ನಿಂತ್ಕೊಂಬಿಟ್ರಪ್ಪ ಅಲ್ಲಿ. ಮಲ್ಲಿಕಾರ್ಜುನವರು ಪಾಠ ಮಾಡ್ತಾವ್ರೆ
ಮೇಡಮ್ ಕೊಟ್ಟಿದ್ದಾರೆ.
ಅಲ್ಲಿ. ಹೊಡೆ ಅಣ್ಣ, ಮೇಣ ಸನ್ಮಾನ ಮಾಡ್ತೀನಿ ಅಂತ ಒಂದು. ಆಯ್ತಾ ಕಾಫಿ?
ಆಯ್ತು ಸರ್, ನಿಮ್ದು?
ಕೇಳಿದ್ದೀರಾ KRS party?
ಓ ಗೊತ್ತಣ್ಣ,
ಕೇಳಿದ್ದೀರಾ? ನೋಡಿ ಯೂಟ್ಯೂಬಲ್ಲೆಲ್ಲ ನೋಡಿ,
ನೋಡಿ ಬಿಡಿ, ಕೇಳೋದೇನು.
ಸಪೋರ್ಟ್ ಮಾಡಿ.
ಸಂಕ್ರಾಂತಿ ಶುಭಾಶಯಗಳು ನಿಮ್ಗೆ.
ಅಲ್ಲಲ್ಲಿ ಅಲ್ಲಲ್ಲಿ.
ಹೋಗ್ಬಿಟ್ಟು ಎಲ್ಲರೂ ಒಂದ್ಸಲ ಟೀ ಕುಡ್ಬಿಡೋಣ.
ಮಾತಾಡಿ.
ಸ್ನೇಹಿತರೆ ಬನ್ನಿ, ಇದು ಬರೀ ಹಬ್ಬವಲ್ಲ, ಇಷ್ಟು ಸಾಮರಸ್ಯವನ್ನ ಬೆಳೆಸುವಂತ ಕೆಲಸಗಳು ಮಾಡೋಣ.
ಅವ್ರೇ ರಿಪೇರಿ ಮಾಡ್ತಾರೆ ಬರ್ರಿ ಹೋಗಿ.
ಇನ್ ಮುಂದೆ ಈಗಿರೋ ಪಕ್ಷಗಳು ಎಲ್ಲಾರನ್ನು ಹೊಡಿತಾ ಇದೆ. ಹಾಗಾಗಿ ನೋಡಿ ಇಲ್ಲಿ ಮಮ್ಮಿಯು ರೊಟ್ಟಿ ಅನ್ಕೋತೀನಿ ನಾನು,
ಮಮ್ಮ ರೊಟ್ಟಿ.
ಮಮ್ಮ ರೊಟ್ಟಿ
ಮಮ್ಮ ರೊಟ್ಟಿ.
ಅಲ್ಲಿ ಹಂಗೆ ಲೈವ್ ಮಾಡ್ಬಿಡೋಣ ಸರ್ ಒಂಚೂರು.
ಹಾ, ಇದು ಮಮ್ಮ ರೊಟ್ಟಿ ಒಂದಿದು ಏನ್ ಹೇಳ್ತೀವಿ ಕೇರಳ ಶೈಲಿಯ ಇದು ಅನ್ಕೋತೀನಿ ನಾನು.
ಹಂಗೆ ಹಂಗೆ ಕಂಟಿನ್ಯೂ ಹೋಗ್ಬಿಡೋಣ.
ಆ ಥರ ಇಲ್ಲಿ ಯಾರಿರ್ತಾರೋ ಯಾವ ಜನಾಂಗ ಗೊತ್ತಿಲ್ಲ, ಆದ್ರೆ ನಮ್ಮ ನನ್ನ ಪ್ರಕಾರ ಮಾನವೀಯತೆ ದೊಡ್ಡ ಧರ್ಮ. ಒಂದು ಮುಸ್ಲಿಂ, ಹಿಂದೂ, ಮತ್ತೊಂದು ಹಿಂದೂ ಅಂತ ಮಾನವ ಧರ್ಮ ಮೇಲೆ ಹೋಗೋದು ನಿಲ್ತೀರ ನೋಡಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ. ಈ ಸುಗ್ಗಿ ಹಬ್ಬ ಇನ್ನೂ ಹೆಚ್ಚು ಸುಗ್ಗಿ ಅಂತ ಕಾಪಾಡ್ಲಿ, ನಿಮ್ಗೆ ಒಳ್ಳೆ ಸುಗ್ಗಿಯನ್ನು ಜಾಸ್ತಿ ಮಾಡ್ಲಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಗೊತ್ತಾ KRS ಪಕ್ಷ? ಬನ್ನಿ, ಜೊತೆಯಲ್ಲಿ ಬನ್ನಿ, ಹೋರಾಡೋಣ, ಒಳ್ಳೇದಕ್ಕೋಸ್ಕರ ಕೆಲಸ ಮಾಡೋಣ. ಎಲ್ಲಕ್ಕೆಲ್ಲ ಮಾಡ್ತೀವಿ, ಎಲ್ಲ ಮಾಡ್ತಾರಲ್ವಾ?
ಸರ್ ಇನ್ನೊಂದು ಹೇಳ್ಕೊಡಿ.
ಮೇಡಮ್ ಖಾಲಿಲ್ಲ.
ಆಯ್ತಾ ಖಾಲಿಯಾ?
ನಮಸ್ಕಾರ. ನೋಡಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you sir. ಒಳ್ಳೇದ್ ಮಾಡ್ಲಿ ನಿಮ್ಗೆ, ಫ್ಯಾಮಿಲಿಗೆ. ಬನ್ನಿ, ಇಲ್ಲಿ ಕೊಡಿ ಮೇಡಮ್.
ಇಲ್ಲ ಮುಂದಿಲ್ಲ.
ಹ್ಯಾಪಿ ಸಂಕ್ರಾಂತಿ, ಒಳ್ಳೇದಾಗ್ಲಿ ನಿಮ್ಗೆ. ಕನ್ನಡ ಬರುತ್ತಾ? ಎಷ್ಟು ದಿನ ಆಯ್ತು ಬಂದು ಇಲ್ಲಿ ಬೆಂಗಳೂರಿಗೆ? 8 years. 8 years. ಸ್ವಲ್ಪ ಸ್ವಲ್ಪ ಗೊತ್ತು, ಕಲೀರಿ, ಕನ್ನಡ ಕಲ್ತ್ಕೋಬೇಕು ನೀವೆಲ್ಲರೂ. 2 years ಆಯ್ತು, ಒಳ್ಳೇದಾಗ್ಲಿ, ಕನ್ನಡ ಕಲೀರಿ. ನಮಸ್ಕಾರ, ಹ್ಯಾಪಿ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿಮ್ಗೆ. ನೋಡಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಕೊಡೋ ಸಂಕ್ರಾಂತಿ
ನೀವು ಇಟ್ಟಿದ್ದೀರಾ?
ಅದು ಇಡೋದು ಇರ್ತೀವ
ಒಳ್ಳೇದು ಒಳ್ಳೇದು, ಹಿಂಗಿರ್ಬೇಕು. ಇದೇ ರೀತಿಯ ಸಾಮರಸ್ಯ ಇನ್ನೂ ಹೆಚ್ಚಾಗ್ಲಿ.
ಎಷ್ಟೋ ಖಾಲಿ ಆಯ್ತು ಇಲ್ಲಿ. ಎಲ್ಲಿ ಹೋಗುತ್ತೆ ನಮ್ಮ ಸಾಮ್ರಾಜ್ಯ, ನಮ್ಮ ಒಟ್ಟಿಗೆನೆ ಚೆನ್ನಾಗಿರುತ್ತೆ.
ಅದಕ್ಕೆ ಇರ್ಲಿ, ನಿಮ್ಗೆ ಇನ್ನೂ ಸುಗ್ಗಿ ಹಬ್ಬ ಇನ್ನೂ ಹೆಚ್ಚಿನ ಸುಗ್ಗಿಗಳನ್ನ ತಂದ್ಕೊಡ್ಲಿ ನಿಮ್ಗೆ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಇದಾಗಿದ್ದು ನಮ್ಮ ಸುಗ್ಗಿ ಹಬ್ಬದ ಆಚರಣೆ.
ಸರ್ ಹಂಗೆ ಅಲ್ಲೊಂದು ಲೈವ್ ಮಾಡ್ಬಿಡೋಣ ಬಾಬು.
ಇಲ್ಲಿ ಇದು ಒಂದು ನಿಮಿಷ, ಇದು ಸುಗ್ಗಿ ಹಬ್ಬದ ಆಚರಣೆ ಇದಾಗಿತ್ತು. ಇವತ್ತು ನಮ್ಮೆಲ್ಲರೂ ಸುಮ್ಮನೆ ಅಂದ್ರೆ ಹಬ್ಬವನ್ನ ಸಾಮಾನ್ಯವಾಗಿ ನಾವೆಲ್ಲ ಆಚರಿಸ್ತೀವಿ. ಆದ್ರೆ ಇನ್ ಮುಂದೆ ನಾವು KRS ಪಕ್ಷ ಒಂದು ಒಳ್ಳೆಯ ಸಿದ್ಧಾಂತಗಳು, ಮೌಲ್ಯಗಳನ್ನ ಇಟ್ಕೊಂಡು ಏನ್ ಕೆಲಸ ಮಾಡ್ತಾ ಇದೆ, ಅದರ ಮುಂದುವರೆದ ಭಾಗವಾಗಿ ನಾವು ಇವತ್ತು ಒಂದಿಷ್ಟು ಏನ್ ಹಬ್ಬಗಳನ್ನ ಆಚರಿಸೋದು ಅಂದ್ರೆ ಹೇಗೂ ಆಚರಿಸ್ತೀವಿ, ಫ್ಯಾಮಿಲಿ ಜೊತೆ ಆಚರಿಸ್ತೀವಿ. ಆದ್ರೆ ಒಂದಿಷ್ಟು ಎಲ್ಲರ ಜೊತೆ ಕೂಡಿ ಒಂದಿಷ್ಟು ಸಾಮರಸ್ಯವನ್ನ, ಪ್ರೀತಿ, ಇನ್ನೊಂದು ಒಂದಿಷ್ಟು ವಿಶ್ವಾಸವನ್ನ ಗಳಿಸುವಂತ ಕೆಲಸವನ್ನ ಮತ್ತೆ ಎಲ್ಲರೂ ಒಂದುಗೂಡಿಸುವಂತ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ಸಣ್ಣದಾಗಿ ಹಬ್ಬವನ್ನ ಆಚರಿಸೋಣ ನಾವು ಅಂತ ಹೇಳಿ ಇದನ್ನ ಹಮ್ಮಿಕೊಂಡ್ವಿ. ಯಶಸ್ವಿಯಾಗಿ ಒಂದಿಷ್ಟು ಜನಕ್ಕೆ ನಾವು ಕೊಟ್ಟಿದ್ದೀವಿ. ನಿಮಗೂ ಮತ್ತೊಮ್ಮೆ ಸಂಕ್ರಾಂತಿಯ ಈ ಸುಗ್ಗಿಯ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಿಮ್ಗೆ ಮತ್ತೆ ನಿಮ್ಮ ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ಸುಖ, ಸಂತೋಷ, ನೆಮ್ಮದಿಗಳನ್ನು ಈ ಹಬ್ಬ ಮತ್ತು ಈ ಮುಂದಿನ ದಿನಗಳು ತರಲಿ. ಈ ಸುಗ್ಗಿ ಇನ್ನೂ ಹೆಚ್ಚಿನ ಸುಗ್ಗಿಯನ್ನು ನಿಮ್ಗೆ ಕೊಡ್ಲಿ ಅಂತ ಹೇಳ್ತಾ ನಾವು ಈ ಲೈವ್ನ ಪ್ರಸ್ತುತಕ್ಕೆ ಎಂಡ್ ಮಾಡ್ತಾ ಇದೀವಿ. ನಮಸ್ಕಾರ.